ಯಾರೆಲ್ಲ ರೈತರನ್ನ ತುಂಬ ಕೆಳಮಟ್ಟದ ನೋಡ್ತೀರಾ ಅವರುಗಳಿಗೆ ಈ ವಿಡಿಯೋ ಅನ್ವಯಿಸುತ್ತೆ ಎಲ್ರಿಗೂ ಅಲ್ಲ ಸೊ ಆಲ್ಮೋಸ್ಟು ನೋಡ್ತಿರ್ಬೋದು ಇದು ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಬ್ಲ್ಯಾಕ್ ಹೈ ಪಿಯಾ ಅಂತ ಬ್ಲ್ಯಾಕ್ ಹೈಡ್ ಪಿಯಾ ಅಂತ ಐ ಮೀನ್ ಅಲಸಂದೆ ಕಾಳು ಒಂದೊಂದು ಕಡೆ ತಣ್ಣಿ ಕಾಳು ಅಂತ ಕರಿತೀವಿ ನಿಮ್ಮ ಕಡೆ ಏನಂತ ಕರಿತಾರೆ ಕಾಮೆಂಟ್ ಮಾಡಿ ಸೊ ಇದು ಯಾವ ರೀತಿ ಬೆಳೆಯುತ್ತೆ ಗೊತ್ತಾ ನೋಡಿ ಗಿಡ ಈ ರೀತಿ ಬೆಳೆಯುತ್ತೆ ಇದನ್ನು ನಾವು ಒಂದೊಂದು ಕೂಡ ಒಂದೊಂದು ಕಾಯಿನೂ ಕೂಡ ಬಿಡಿಸ್ಕೊಂಡು ಕಿತ್ಕೊಂಡು ಇದನ್ನ ಒಣಗಿಸ್ಬಿಟ್ಟು ಇದೆಲ್ಲ ಬರುವಂಥ ಈ ಕಾಳು ನೋಡಿ ನೀವು ವಡೆ ಹಾಗೆ ಸೂಪರ್ ಮಾರ್ಕೆಟ್ಗೆ ಹೋಗ್ಬಿಟ್ಟು ಆರ್ಗ್ಯಾನಿಕ್ ಅಂದ್ಬಿಟ್ಟು ತಗೋತಿರಲ್ಲ ಕಾಳು ಅಲಸಂದೆ ಕಾಳು ಬ್ಲ್ಯಾಕ್ ಪಿಯಾ ಇಲ್ಲ ಲೂಬಿಯಾ ಈ ಥರದ್ದೇ ನಾನಾ ರೀತಿ ಹೆಸ್ರುಗಳಿದೆ ಆ ಥರ ಕಾಳು ಬೆಳೆಯೋದಿಲ್ಲ ಪತ್ತೆಯೊಬ್ಬರ ಇದ್ದರು ಕೂಡ ಇದು ಯಾವುದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗಲ್ಲ ಏನೇ ಇದು ಯಾವುದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕಾಗಲ್ಲ ಇಷ್ಟು ಕಾಳನ್ನ ನಾವು ಭೂಮಿ ತೈಗೆ ಎಸೆದ್ರೆ ಭೂಮಿ ತೈಗೆ ಹಾಕಿದ್ರೆ ಭೂಮಿ ತಾಯಿ ಒಂದು ಕಾಲಲ್ಲಿ ಒಂದು ಇಡಿಯಷ್ಟು ಕಾಲು ಕೊಡ್ತಾಳೆ ಸೊ ಇದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾಗಿದ್ದರೆ ನಾವು ಯಾರು ಕೂಡ ರೈತರು ಕತರೇ ಇರಲಿ ಅನಿಸುತ್ತೆ ಇದನ್ನು ಮಾತ್ರ ಈ ಥರ ರೈತರು ಕೆಲವೊಂದನ್ನು ಮ್ಯಾನುಫ್ಯಾಕ್ಚರಿ ಮಾಡದೇ ಇರೋವಂಥದ್ದು ಪ್ರಕೃತಿ ಕೊಡುತ್ತೆ ನೀವು ಹೆಂಗೆ ಹೋಗ್ಬಿಟ್ಟು ಚಾಕ್ಲೇಟ್ ಅಂಗ್ಲಿ ಹೋಗ್ಬಿಟ್ಟು ಚಾಕ್ಲೇಟ್ ತಗೊಂಡು ತಿಂತಿರೋ ಗೊತ್ತಾ ಆ ಚಾಕ್ಲೇಟ್ ತೊಗೊಂಡಾಗ ಈ ಥರ ಚಾಕ್ಲೇಟ್ ತೊಗೊತೀರಂಬ್ ಕೇಳಿ ಆ ಚಾಕ್ಲೇಟ್ ಒಳಗಡೆ ಮೇಲಡೆ ಕವರ್ ಬಿಡಿಸ್ತಿರಲ್ಲ ಸೊ ನಾವು ಹಂಗೇನೆ ನೋಡಿ ಈ ಥರ ಬಿಡಿಸ್ಬಿಟ್ಟು ಇದನ್ನ ಬಿಡಿಸ್ಬೇಕು ಕಾಳನ್ನ ಈ ಥರ ಒಡೆಗಳ ಕಾಳು ಬಿಡಿಸ್ಕೊಂಡು ತಿನ್ನಬೇಕಾಗಿರೋದು ಇದೆಲ್ಲ ಹಳ್ಳಿ ಮಕ್ಕಳಿಗೆ ಹಳ್ಳಿಯಲ್ಲಿ ಇರೋ ಗೊತ್ತಿರುತ್ತೆ ಸಿಟಿಲಿರೋ ಏನೂ ಗೊತ್ತಿರಲ್ಲ ಅವ್ರಿಗೇನಪ್ಪ ರೈಟ್ ರೈತರು ರೈಟ್ ಮಾಡಿಬಿಡ್ತಾರೆ ಇಷ್ಟೇ ಕಾಳು ರೇಟ್ ಜಾಸ್ತಿ ಆಗಿದೆ ಅಂತ ಸೊ ನೋಡಿ ಇದೆಲ್ಲ ನಾವು ಬಿಡಿಸ್ಬೇಕು ಬಿಡಿಸಿ ಇದನ್ನ ಒಂದು ಕಡೆ ಹಾಕಿ ಮಳೆಯಲ್ಲಿ ಮಳೆಯಲ್ಲಿ ನೆನ್ ಮಳೆ ನಿಂತು ಪುಟ್ರೆ ಕಾಳು ಮೊಳಕೆ ಮೊಳಕೆಂಬಿಡ್ತವೆ ಸೊ ಅದಕ್ಕಿಂತ ಮುಂಚೆ ಬಿಸಿಲು ತಂಗಿ ಕಾಳು ಕಾಲು ಬಂದಾಗಲಿಲ್ಲ ಅದನ್ನು ಒಂದು ಕಡೆ ಹಾಕಬೇಕು ಅದು ಹಾಕಿ ಎಲ್ಲ ಒಣಗಿಸಿ ಕಾಲು ಬಿಡಿಸಿ ಸಂತೆಗೆ ಹೋಗ್ಬೇಕು ತಗೊಂಡ್ಬರ್ಬೇಕು ಅವ್ರು ಏನು ಮಾಡ್ತಾರೆ ಸಂತೆ ಮಧ್ಯವರ್ತಿವ್ರು ತಗೊಂಡು ಬೇರೆ ರೀತಿ ಮಾಡ್ತಾರೆ ಅಷ್ಟೇ ವ್ಯತ್ಯಾಸ ತಿಳ್ಕೊಳ್ಳಿ